ಇದಕ್ಕೆ ಏನ್ ಮಾಡ್ರಿ ಸರ್ ಹತ್ತಿಗೆ ರೀ?
ಇದಕ್ಕೆ ಇದೇ ಎಣ್ಣೆ ಹಚ್ಚಿ ಉರಿ.
ಊರಿ ರೀ.
ಹ್ಞೂ,
ಬೀಜ ಅದ್ ಹಚ್ಚ ಮುಂದಾಗ ಹೋಮಿಕ್ ಎಣ್ಣೆ ಹಚ್ಚಿ ಊರಿ ರೀ.
ಉರಿವಿ.
ಅಂದ್ರೆ ಅದು ಯಾವ ಕಂಪ್ನಿ ಸರ್?
ಹ್ಞೂ,
ಕಂಪ್ನಿ ಹೆಸರು ಗೊತ್ತದ? Vestige company ರೀ, Vestige company ರೀ.
S G company. ಹ್ಞೂ, ಉರಿವಿ.
ಇದು ಹಚ್ಚಿ ಕಿಶಿಂದ್ರ ಬೀಜ ಊರಿ ರೀ. ಬೀಜ ಊರದ ನಂತರ ಮತ್ತೆ ಏನ್ ಮಾಡ್ರಿ ಸರ್ ಇದಕ್ಕ?
ಹ್ಞೂ, ಮ್ಯಾಗ ಸ್ಪ್ರೇ ಮಾಡೀವಿ.
ಸ್ಪ್ರೇ ಮಾಡ್ರಿ.
ಹ್ಞೂ,
ಇವ್ ಎಡ್ಡೆ ಹೊಡೆದ್ರಿ, ಮತ್ತೆ ನಾವು ಬೇರೆ ಬೇರೆ ಹೊಡೆದ್ರಿ.
ಈ ಎಡ್ಡೆ ಎರಡು ಸಾರಿ ಹೊಡೆದ್ವಿ, ಅದು ಮತ್ತೆ ಇದು ಒಂದು ಬೇರೆ ಹೊಡೆದ್ವಿ.
ಹಾ, ಮಾಸ್ ಎಣ್ಣೆ ಹೊಡೆದ್ರಿ, ಮಾಸ್ ಹೇಳಿ ಕೊಟ್ಟಿದ್ದೀವಿ, ಮಾಸ್ ಹೊಡೆದಿರಿ ಹೌದಲ್ರಿ?
ಹ್ಞೂ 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 ಹ್ಞೂ
ಇದಕ್ಕ ಗ್ರಾನರ್ಸ್ ಗೊಬ್ಬರ ಕಟ್ಟಿರಿ ಹೌದಲ್ರಿ? ಹೂವಾ ಕಾಯಿ ಅದಾವ್ರಿ ಹೌದಲ್ರಿ? ಗಿಡ ಸಣ್ಣದಿದ್ರು ಕೂಡ ಕಾಯಿ ಜಾಸ್ತಿ ಅವ ಹೌದಲ್ ಸರ್?
ಹ್ಞೂ ಹ್ಞೂ ಕಾಯಿ ಜಾಸ್ತಿ ಆಗ್ಯಾವ.
ಇದು ನೋಡಿ ಸರ್, ಈಗ ಆಲ್ರೆಡಿ ಮಾಸ್ ಹೊಡೆದಾರ ಸರ್ ಇದಕ್ಕ.
ಹ್ಞೂ, ಜಾಸ್ತಿ ಆಗ್ಯಾವ. ಹ್ಞೂ
ಇದಕ್ಕೆ ಜೂಮ್ ಮಾಡ್ಕೊರಿ ಸರ್ ಪಟೇಲ್ ಅವ್ರ.
ಜುಮಾಲಿ.
ಹ್ಞೂ
ಹಾ ರೀ, ಕಾಯಿ ಕಾಯಿ ಈಗ ರೀ ಇದು ಕಾಯಿ ಅವಲ್ರಿ, ಆಲ್ರೆಡಿ ಹೂ ಬಿಚ್ಚದ್ರಿ, ಕಾಯಿ ಅವ್ರಿ. ಈಗ ಆಲ್ಮೋಸ್ಟ್ ಕಾಣ್ತಾವ್ರಿ ಸರ್ ಕಾಯಿ ರೀ ಪಟೇಲ್ ಅವ್ರ.
ಹಾಂ ರೀ.
ಈಗ ರೇಷಮ್ ತಗೋರಿ ಹೌದಲ್ರಿ?
ಹಾಂ ಹೌದು.
ಕಾಯಿ ಕೂಡ ದಪ್ಪ ಆಗಲಾಗ್ಯಾರ ಸರ್, ಇನ್ನ ಹೂ ಬಿಚ್ಚಿಲ್ರಿ, ಆಲ್ರೆಡಿ ಹೂ ಹಿಡ್ದರಿ.
ಹ್ಞೂ
ಇದಕ್ಕೆ ಒಂದ್ ಸಾರಿ ಮಾಸ್ ಹೊಡೆದಾರ ಸರ್, ಏಟಿ ಟು ಮತ್ತು ಹೋಮಿಕ್ ಯೂಸ್ ಮಾಡ್ಯಾರ ಸರ್. ಊರ ಹೆಸರು ಹೇಳಿ ಸರ್.
ಮಲಗಾಣ,
ಮಲಗಾಣ, ಸಿಂದಗಿ ತಾಲೂಕ್ ಮಲಗಾಣ, ಹಾ, ಜಿಲ್ಲಾ ಸರ್ ಬಿಜಾಪುರ.
ಸಿಂದಗಿ ತಾಲೂಕು ಮಲಗಾಣ, ಜಿಲ್ಲಾ ಬಿಜಾಪುರ.
ಆಯ್ತು ಸರ್. ಇದು ಹೆಂಗ್ ಚಲೋ ಅನ್ಸ ಹೆಂಗ್ ಅನ್ಸ ಸರ್ ನಿಮ್ಗೆ?
ಚಲೋ ಹಚ್ಚಾರಿ.
ಚಲೋ ಅನ್ಸಲ್ರಿ.
ಹ್ಞೂ,
ಇದು ನಿಮ್ಮ ಹೊಲ್ದಾಗ ಯಾವ ಬೆಳೆ ಅವ್ರಿ ಸದ್ರಿ?
ನಮ್ಮ ಹೊಲ್ದಾಗ ಕಬ್ಬ, ಹತ್ತಿ, ಮೆಣಸಿನ ಗಿಡ, ತೊಗರಿ ಎಲ್ಲದಕ್ಕೂ ಇದೇ ಯೂಸ್ ಮಾಡಿದ್ವಿ.
ಕಬ್ಬು ರೀ, ಮತ್ತೆ ರೀ ಹತ್ತಿ, ಮತ್ತೆ ರೀ ಮೆಣಸು ಗಿಡ, ಮೂ ತೊಗರಿ ಎಲ್ಲದಕ್ಕೂ ಇದೇ ಯೂಸ್ ಮಾಡಿ ಸರ್. ಆಯ್ತು ಸರ್, ನಮಸ್ಕಾರ.